ಇವತ್ತಿನ ವಿಡಿಯೋದಲ್ಲಿ ತುಂಬಾ ಟೇಸ್ಟಿಯಾದ ರುಚಿಕರವಾದ ಪೈನಾಪಲ್ ಗೊಜ್ಜು ರೆಸಿಪಿಯನ್ನು ಯಾವ ಥರ ಮಾಡೋದು ಅಂತೇಳಿ ನೋಡೋಣ. ಬಿಸಿ ಬಿಸಿ ಅನ್ನದ ಜೊತೆಗೆ ಅಥವಾ ಚಪಾತಿ, ಪೂರಿ, ದೋಸೆ ಇದೆಲ್ಲದ್ರ ಜೊತೆಗೂ ಕೂಡ ಇದು ಒಂದೊಳ್ಳೆ ಕಾಂಬಿನೇಷನ್. ಮೊದಲನೇದಾಗಿ ಪೈನಾಪಲ್ನ ಕ್ಲೀನಾಗಿ ಸಿಪ್ಪೆನೆಲ್ಲ ತೆಗೆದು ಈ ಥರ ಚಿಕ್ಕ ಚಿಕ್ಕ ಪೀಸಸ್ ಆಗಿ ಕಟ್ ಮಾಡ್ಕೊಳ್ಬೇಕು. ನಂತರ ಒಂದು ಬಾಣಲೆಯನ್ನು ಕಾಯೋದಕ್ಕೆ ಅಂತೇಳಿಟ್ಟು ಅದಕ್ಕೆ ಒಂದು 3 ಸ್ಪೂನ್ ಆಗುವಷ್ಟು ಉದ್ದಿನ ಬೇಳೆಯನ್ನು ತೊಗೊಂಡಿದ್ದೀನಿ. ಉದ್ದಿನ ಬೇಳೆನ ತೊಗೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಉದ್ದಿನ ಬೇಳೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಮೂಳೆಗಳ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಈ ಥರ ಸ್ವಲ್ಪ ಬಣ್ಣ ಬದಲಾಗೋವರೆಗೂ ಮೀಡಿಯಮ್ ಫ್ಲೇಮ್ನಲ್ಲಿಟ್ಟು ಹುರ್ಕೋಬೇಕಾಗುತ್ತೆ. ಚೆನ್ನಾಗಿ ಈ ಥರ ಫ್ರೈ ಆದ ನಂತರ ಅದನ್ನು ಪಕ್ಕಕ್ಕೆ ತೆಗೆದಿಟ್ಕೊಳ್ಬೇಕು. ಅದೇ ಒಂದು ಪ್ಯಾನಿಗೆ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದ ನಂತರ ಇದಕ್ಕೆ 1 ಸ್ಪೂನ್ ಆಗುವಷ್ಟು ಸಾಸಿವೆನ ಹಾಕ್ಕೊಳ್ಬೇಕಾಗುತ್ತೆ. ಸಾಸಿವೆ ಈ ಥರ ಚಿಟಾಪಟ ಅನ್ನಕ್ಕೆ ಶುರು ಆದಮೇಲೆ ಇದಕ್ಕೆ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಳ್ಬೇಕಾಗುತ್ತೆ. ಈಗ ಸ್ವಲ್ಪ ಹಿಂಗನ್ನು ಹಾಕ್ಕೊಂಡು ಕಟ್ ಮಾಡ್ಕೊಂಡಿರೋಂಥ ಪೈನಾಪಲ್ ಪೀಸಸ್ನ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ಇದಕ್ಕೆ ಸ್ವಲ್ಪ ಒಂದು ಚಿಕ್ಕ ಕಪ್ಪಲ್ಲಿ ಸ್ವಲ್ಪ ನೀರನ್ನು ಹಾಕಿ ನಂತರ ಮುಚ್ಚಳವನ್ನು ಮುಚ್ಚಿ ಒಂದು ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ಬೇಕು. ಅಷ್ಟರಲ್ಲಿ ಅದು ಬೇಯೋ ಅಷ್ಟರಲ್ಲಿ ಈಗಾಗಲೇ ಏನು ಉದ್ದಿನ ಕಾಳನ್ನು ಹುರಿದಿಟ್ಕೊಂಡಿದ್ವಿ, ಆ ಉದ್ದಿನ ಕಾಳು ಮತ್ತು ತೆಂಗಿನಕಾಯಿ ತುರಿ, ಅದ್ರ ಜೊತೆಗೆ ಸ್ವಲ್ಪ ಧನಿಯಾ ಪುಡಿ, ಸ್ವಲ್ಪ ಅಚ್ಕಾರದ ಪುಡಿ. ನೀವು ಬೇಕಿದ್ರೆ 1 ಸ್ಪೂನ್ ಧನಿಯಾ ಕೂಡ ಉದ್ದಿನ ಕಾಳನ್ನು ಹುರ್ಕೊಂಡ್ವಲ್ಲ ಆ ಥರ ಹುರ್ಕೊಂಡು ಕೂಡ ಧನಿಯಾವನ್ನು ಬಳಸ್ಬೋದು. ಮತ್ತು ಈ ಅಚ್ಕಾರದ ಪುಡಿ ಬದಲಿಗೆ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಖಾರದ ಮೆಣಸಿನ್ಕಾಯಿ ಅದನ್ನು ಕೂಡ ಹುರಿದು ಪುಡಿ ಮಾಡ್ಕೊಳ್ಬಹುದು. ಇಲ್ಲಾಂದರೆ ರೆಡಿಮೇಡ್ ಪೌಡರ್ನೇ ಹಾಕಿ ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿ ರುಬ್ಕೊಂಡಿದ್ದೀನಿ. ಸೊ ಮಸಾಲೆ ರೆಡಿ ಆಗುತ್ತೆ. ಅಷ್ಟೊತ್ತಿಗೆ ನೋಡಿ ಪೈನಾಪಲ್ ಆಲ್ರೆಡಿ ತುಂಬಾ ಸಾಫ್ಟ್ ಸಾಫ್ಟಾಗಿ ಬಂದಿದೆ. ಸೊ ಈ ಥರ ಕುದಿ ಬಂದಿದ್ರೆ ಸಾಕು. ಇವಾಗ ರುಬ್ಕೊಂಡಿರೋಂಥ ಮಸಾಲೆಯನ್ನು ಹಾಕಿಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಒಂದು ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿ ಕೂಡ ಹಾಕ್ಕೊಳ್ಬೇಕು. ಇವಾಗ ಕ್ಲೀನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಈಗ ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ನೆನೆಸಿಟ್ಕೊಂಡಿರಬೇಕು. ಆ ಹುಣಸೆ ಹಣ್ಣಿನ ಹುಳಿಯನ್ನು ಹಾಕಿದ್ದೀನಿ. ಇವಾಗ ನೋಡಿ ಇದು ಕುದಿ ಬರೋಕ್ಕೆ ಶುರು ಆಗ್ತಿದೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೀನಿ. ನಂತರ ಇದಕ್ಕೆ ಸ್ವಲ್ಪ ಬೆಲ್ಲ. ಸೊ ಬೆಲ್ಲ ಬೇಕಿದ್ದರೆ ಹಾಕೋಬಹುದು, ಕೆಲವರು ಬೇಕಿದ್ರೆ ಸ್ಕಿಪ್ ಮಾಡಬಹುದು. ಬಟ್ ಇದು ಹುಳಿ ಹುಳಿ, ಸಿಹಿ ಸಿಹಿ, ಖಾರ ಖಾರವಾಗಿ ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗಾಗಿ ಬೆಲ್ಲ ಹಾಕಿದ್ರೇ ಇದಕ್ಕೆ ರುಚಿ ಅನ್ನೋದು ತುಂಬಾ ಚೆನ್ನಾಗಿರುತ್ತೆ ಈ ಗೊಜ್ಜಿಗೆ. ನೋಡಿ ಇವಾಗ ಚೆನ್ನಾಗಿ ಬೆಲ್ಲ ಹಾಕಿದ ಮೇಲೆ ಲಿಡ್ಡನ್ನು ಕ್ಲೋಸ್ ಮಾಡಿ ಸೊ ಒಂದು 2 ನಿಮಿಷ ಕುದಿಸಿದ್ರೆ ಗೊಜ್ಜು, ಪೈನಾಪಲ್ ಗೊಜ್ಜು ರೆಸಿಪಿ ರೆಡಿ ಆಗಿಬಿಡುತ್ತೆ. ಇದು ರೊಟ್ಟಿ ಜೊತೆಗೆ, ದೋಸೆ ಜೊತೆಗೆ, ಚಪಾತಿ ಜೊತೆಗೆ, ಪೂರಿ ಜೊತೆಗೆ, ಅದ್ರ ಜೊತೆಗೆ ವೈಟ್ ರೈಸ್ ಅನ್ನದ ಜೊತೆಗೂ ಕೂಡ ತುಂಬಾ ಒಂದು ಒಳ್ಳೆಯ ಕಾಂಬಿನೇಷನ್. ನೋಡೋಕ್ಕೆ ಎಷ್ಟು ಮಸ್ತಾಗಿ ಕಾಣಿಸುತ್ತೋ, ಎಷ್ಟು ಕಲರ್ಫುಲ್ಲಾಗಿ ಕಾಣಿಸುತ್ತೋ, ತಿನ್ನೋದಕ್ಕೂ ಕೂಡ ಅಷ್ಟೇ ಹುಳಿ ಹುಳಿ ಸಿಹಿ ಸಿಹಿ ಖಾರ ಖಾರವಾಗಿ ತುಂಬಾ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಅನ್ನದ ಜೊತೆ ಹಾಕ್ಕೊಂಡು ತಿಂತಾಯಿದ್ರೆ ಇನ್ನೊಂದು ಸ್ವಲ್ಪ ಅನ್ನನ ಹೆಚ್ಚಿಗೆನೇ ಊಟ ಮಾಡ್ತಾರೆ, ಅಷ್ಟು ರುಚಿಕರವಾಗಿರುತ್ತೆ ಈ ಪೈನಾಪಲ್ ಗೊಜ್ಜು ರೆಸಿಪಿ. ವೀಕ್ಷಕರೇ, ನೀವು ಕೂಡ ಟ್ರೈ ಮಾಡಿ. ಈ ಒಂದು ರೆಸಿಪಿಯ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಕೊಟ್ಟು ಶೇರ್ ಮಾಡೋದನ್ನು ಮರಿಬೇಡಿ. ಆ್ಯಕ್ಚುಲಿ ನಾನು ಇವತ್ತಿನ Vlog ಸ್ಟಾರ್ಟಿಂಗಲ್ಲೇ ಒಂದು ಸಾಂಗನ್ನು ಹಾಕಿದ್ದೆ. ಹೌದು ವೀಕ್ಷಕರೇ, ಈ ಲಾಸ್ಟ್ ಒಂದು ವಾರದಿಂದ ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ಡೇ ಬಂದಿತ್ತು. 12 ವರ್ಷಗಳು ಕಂಪ್ಲೀಟಾಗಿ 13ನೇ ವರ್ಷ. ಅದರ ಒಂದಿಷ್ಟು ಕ್ಲಿಪ್ಪಿಂಗ್ಸ್ ಎಲ್ಲ ನಾನು ಇನ್ಸ್ಟಾಗ್ರಾಮಲ್ಲೂ ಕೂಡ ಶೇರ್ ಮಾಡ್ಕೊಂಡಿದ್ದೆ. ಯಾರೆಲ್ಲ ವಿಶ್ ಮಾಡಿದ್ರಿ, thank you so much. ನಿಮ್ಮೆಲ್ಲರ ವಿಶಸ್ ಹೀಗೆ ಇರಲಿ. ಮತ್ತು ನಾನು ಇವತ್ತಿನ ವ್ಲಾಗಲ್ಲಿ ನಮ್ಮ ವೆಡ್ಡಿಂಗ್ ಡೇ ಯಾವ ಥರ ಸೆಲೆಬ್ರೇಟ್ ಮಾಡ್ಕೊಂಡ್ವಿ ಅಂಥೇಳಿ ಶೇರ್ ಮಾಡ್ತೀನಿ. ಸೊ ಆಸಕ್ತಿ ಇದ್ದವರು ವ್ಲಾಗನ್ನು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಆ್ಯಕ್ಚುಲಿ ಅಲ್ಲಿ ಇಲ್ಲಿ ಹೋದಾಗ ಫೋಟೋಸ್ ತೊಗೋತಾ ಇರ್ತೀನಿ. ಸ್ವಲ್ಪ ಫೋಟೋಸ್ ತೊಗೊಳ್ಳೋದು ನನಗೆ ಹುಚ್ಚು. ನಮ್ಮ ಯಜಮಾನ್ರು ಕಡಿಮೆ ಫೋಟೋಸ್ ಎಲ್ಲ ತೊಗೊಳ್ಳೋದು. ಸೊ ನಾನು ಎಲ್ಲೇ ಹೋದರೂ ವ್ಲಾಗನ್ನೆಲ್ಲ ಮಾಡಿರ್ತೀನಲ್ವ, ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಎಲ್ಲ ಇದೆ. ಅದೆಲ್ಲ ಒಂದು ಮೆಮೊರಿ ಅಂತ ಹೇಳ್ಬೋದು. ಫೋಟೋಸ್ ಆಗಿರ್ಬೋದು, ವೀಡಿಯೋಸ್ ಆಗಿರ್ಬೋದು, ಖುಷಿಯಾಗುತ್ತೆ ಒಂದಿನ ನಮಗೆ ಅದನ್ನೆಲ್ಲ ನೋಡಿಕೊಂಡಾಗ. ಆದಷ್ಟು ಈ ಥರ ಮೆಮೊರೀಸ್ನ ಕ್ಯಾಪ್ಚರ್ ಮಾಡಿ ಇಟ್ಕೋಬೇಕು. ಸೊ ನಮ್ಮಿಬ್ಬರು ಕಂಪೇರ್ ಮಾಡಿ ನೋಡೋದಾದರೆ ಈ ಥರ ಸ್ವಲ್ಪ ಮೆಮೊರೀಸ್ ಎಲ್ಲ ಸ್ಟೋರ್ ಮಾಡ್ಕೊಳ್ಳೋದು, ಸೊ ಸಿಹಿ ನೆನಪುಗಳನ್ನು ಕಲೆ ಹಾಕೋದ್ರಲ್ಲಿ ನನಗೆ ಸ್ವಲ್ಪ ಆಸಕ್ತಿ ಜಾಸ್ತಿ. ಸೊ ತಿರುಪ್ತಿಗೆ ಹೋಗಿದ್ದಿದ್ದು, ಅಲ್ಲಿ ಇಲ್ಲಿ ಜೊತೇಲಿ ಹೋಗಿರ್ತೀವಲ್ವ, ಆವಾಗ Vlog ಮಾಡೋ ಟೈಮಲ್ಲಿ ಶೂಟ್ ಮಾಡ್ಕೊಂಡಿರ್ತೀನಿ. ಆದಷ್ಟು ಯಾವಾಗಲೂ ಕ್ಯಾಮ್ರಾಗೆ ಅಂಟ್ಕೊಂಡೇ ಇರಲ್ಲ, ಆದಷ್ಟು ಆಫ್ ಕ್ಯಾಮ್ರಾ ಕೂಡ. ಇವಾಗ ತೋರ್ಪಡಿಕೆಗೋಸ್ಕರ ಕೇವಲ ಫೋಟೋಸ್ಗೋಸ್ಕರ ಪೋಸ್ ಕೊಡೋದಲ್ಲ, ಆಫ್ ಕ್ಯಾಮ್ರಾ ಕೂಡ ನಾವು ಹಾಗೆ ಇರಬೇಕು, ಹಾಗೆ ನಡ್ಕೋಬೇಕು. ಆ ಥರ ಇದ್ರೇ ರಿಲೇಷನ್ಶಿಪ್ ಚೆನ್ನಾಗಿರೋದು ಅಂತೇಳಿ ನನಗೆ ಅನಿಸುತ್ತೆ. ಮಾವಿನಕಾಯಿ ಸೀಸನ್ ಬಂದಾಯಿತು, ಸುಮಾರು ದಿನಗಳಾಯಿತು. ನಾನು ಈ ಸಲ ಮಾವಿನಕಾಯಿ ತೊಕ್ಕು ರೆಸಿಪಿನ ಮಾಡಿರಲಿಲ್ಲ, ಬಟ್ ಮಾಡಿದ್ದೆ ತುಂಬಾ ಚೆನ್ನಾಗಿತ್ತು. ಇದನ್ನು ಮಾಡಿ ಇಟ್ಕೊಂಡ್ರೆ ಇನ್ನೇನು ಮಕ್ಕಳು School ಕೂಡ ಶುರು ಆಗುತ್ತಲ್ವ, ಆ ಟೈಮಲ್ಲಿ ಮಾಡಿ ಸ್ವಲ್ಪ ಸ್ಟೋರ್ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಆವಾಗವಾಗ ಬಿಸಿ ಅನ್ನದ ಜೊತೆ ಮಿಕ್ಸ್ ಮಾಡಿ ಬಾಕ್ಸಿಗೂ ಕೂಡ ಕಳಿಸ್ಬೋದು, ಅಥವಾ ಮಕ್ಕಳು ಮನೆಯಲ್ಲೂ ಕೂಡ ತಿನ್ನಿಸಿ ಕಳಿಸ್ಬೋದು. ಅರ್ಜೆಂಟಿಗೆ ಆಗುತ್ತೆ ಈ ಥರ ತೊಕ್ಕು ಎಲ್ಲ ಮಾಡಿ ಇಟ್ಕೊಂಡ್ರೆ. ಸೊ ಮ್ಯಾಂಗೋ ಸೀಸನ್ ಇದ್ದರೂ ಕೂಡ ಈ ಸಲ ಅಷ್ಟೇನು ಮಾವಿನಹಣ್ಣು ಇದೇ ಫಸ್ಟ್ ನಮ್ಮ ಮನೆಗೆ ತಂದಿದ್ದಿದ್ದು. ನಮ್ಮ ವೆಡ್ಡಿಂಗ್ ಡೇ ದಿನ ನಾನು ಈ ಸೀರೆನ ಉಟ್ಕೊಂಡಿದ್ದೆ. ಆ್ಯಕ್ಚುಲಿ ಈ ಸೀರೆ ಬಂದು ಯುಗಾದಿ ಲಾಸ್ಟ್ ಒಂದು ಫೆಸ್ಟಿವಲ್ ಹೋಯ್ತಲ್ಲ, ಯಾವ ಹಬ್ಬ ಅಂತಲೇ ನೆನಪಾಗ್ತಾ ಇಲ್ಲ ನನಗೆ ಆ್ಯಕ್ಚುಲಿ. ಸೊ ಆ ಹಬ್ಬಕ್ಕೆ ತೊಗೊಂಡಿದ್ದಿದ್ದು ಸೀರೆ ಇದು. ಬಟ್ ಸ್ಟಿಚ್ ಮಾಡಿರಲಿಲ್ಲ ಬ್ಲೌಸ್, ನಿಧಾನ ಆಯಿತು ಅಂಥೇಳಿ ನಾನೇ ಸ್ಟಿಚ್ ಮಾಡ್ಕೊಂಡಿದ್ದೆ ಈ ಬ್ಲೌಸನ್ನು. ಅದನ್ನು ವಿಡಿಯೋದಲ್ಲೂ ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿದ್ದೆ. ಸಿಂಪಲ್ ಸೀರೆ ತೊಗೊಂಡಿದ್ದೆ, ತುಂಬಾ ನಂಗೆ ಇಷ್ಟ ಆಯಿತು, ಸಾಫ್ಟಾಗಿ ಚೆನ್ನಾಗಿದೆ ಕ್ವಾಲಿಟಿ ಅಂತೇಳಿ. ಸೊ ರೆಡ್ ಕಲರ್ ಸ್ಯಾರಿ, ಅದಕ್ಕೆ ಒಂಥರ ಈ ಥರ ಮಲ್ಟಿ ಕಲರ್ ಬ್ಲೌಸ್ ಕೊಟ್ಟಿದ್ದರು. ಸೊ ಅದನ್ನು ಸ್ಟಿಚ್ ಮಾಡಿಕೊಂಡು ಅದನ್ನೇ ಉಟ್ಕೊಂಡೆ ನಮ್ಮ ವೆಡ್ಡಿಂಗ್ ಡೇ ದಿನ. ಆ್ಯಂಡ್ ನಮ್ಮ ಹಸ್ಬೆಂಡಿಗೆ ನನಗೇನಾದರೂ ಗಿಫ್ಟ್ ಕೊಡಬೇಕು ಅಂತೇಳಿ, ಆ್ಯಕ್ಚುಲಿ 2 ಡೇಸ್ ಬ್ಯಾಕ್ ನಾನೇ ಮರ್ತೋಗ್ಬಿಟ್ಟಿದ್ದೀನಿ ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ಇದೆ ಅಂಥೇಳಿ. ಯಾಕಂದರೆ ಫ್ಯಾಮ್ಲಿ ಪ್ರೆಷರ್ ಆಗಿರ್ಬೋದು, ಲೈಫ್ ಸ್ಟೈಲ್ ಆಗಿರ್ಬೋದು, ಸೊ ಆ ಥರ ಹೋಗ್ತಾ ಇರುತ್ತೆ, ಬ್ಯುಸಿ ಇರ್ತೀವಿ. ಸೊ ಆ ಒಂದು ಸ್ಪೆಷಲ್ ಡೇ ಅಂತ ಬರ್ತ್ಡೇಸ್ ಆಗಿರ್ಬೋದು, ವೆಡ್ಡಿಂಗ್ ಡೇಸ್ ಆಗಿರ್ಬೋದು, ಸೊ ಅಷ್ಟು ನೆನಪಿರಲ್ಲ. ಬಟ್ 2 ಡೇಸ್ ಬ್ಯಾಕ್ ಸದ್ಯ ನೆನಪಾಯಿತು. ಸೊ ನಾನು ನಮ್ಮ ಯಜಮಾನ್ರಿಗೆ ಈ ಡ್ರೆಸ್ಸನ್ನು ಕೊಡಿಸ್ದೆ ವೆಡ್ಡಿಂಗ್ ಡೇಗೆ ಅಂತ ಹೇಳಿ. ಸೊ ನಮ್ಮ ಮದುವೆ ಆಗಿದ್ದು ನೀವೇನು ನೋಡ್ತಾ ಇದ್ದೀರಾ ಇಲ್ಲಿ ಲಕ್ಷ್ಮೀಪುರ ಚೌಟ್ರಿ, ಸೊ ಇಲ್ಲೇ ಆಗಿದ್ದು ನಮ್ಮ ಮದುವೆ. ಆಗಲೇ 12 ವರ್ಷ ಹೇಗೆ ಕಳೀತು ಅಂತಲೇ ಗೊತ್ತಾಗಲಿಲ್ಲ ಫ್ರೆಂಡ್ಸ್, ಹೋಗ್ತಾ ಇರುತ್ತೆ ಟೈಮ್ ಅನ್ನೋದು. ಸೊ ನಾವು ಇಲ್ಲೇ ಬಂದ್ವಿ ದೇವಸ್ಥಾನಕ್ಕೆ, ಶನಿ ಮಹಾತ್ಮನ ದೇವಸ್ಥಾನಕ್ಕೆ ಬಂದಿದ್ದೀವಿ. ಸ್ವಾಮಿಗೆ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತೇಳಿ ಪೂಜೆ ಎಲ್ಲ ಮಾಡಿಸ್ಕೊಂಡು ದೇವಸ್ಥಾನದಲ್ಲೇ ಪ್ರಸಾದ ಎಲ್ಲ ತಿಂದು ನೆಕ್ಸ್ಟ್ ನಾವಿವಾಗ ಬರ್ಬೇಕಾದ್ರೆ ಆನ್ the way ಮಕ್ಕಳು ಅವ್ರ ಅಪ್ಪನ ಕೇಳ್ತಾಯಿದ್ರು, ಐಸ್ ಕ್ರೀಮ್ ಕೊಡಿಸು ಡ್ಯಾಡಿ, ತುಂಬ ಐಸ್ ಕ್ರೀಮ್ ತಿನ್ನಬೇಕು ಅಂತೇಳಿ ಅನಿಸ್ತಾ ಇದೆ ಅಂಥೇಳಿ. ಅದಕ್ಕೆ ಅವ್ರು ಇಲ್ಲಿ ಕರ್ಕೊಂಬಂದಿದ್ದಾರೆ. ಆ್ಯಕ್ಚುಲಿ ಇಲ್ಲಿ ಐಸ್ ಕ್ರೀಮ್ಸ್ ಚೆನ್ನಾಗಿರುತ್ತೆ, ಬಟ್ ಪ್ರೈಸ್ ಜಾಸ್ತಿ ಇರುತ್ತೆ. ಚೆನ್ನಾಗಿರುತ್ತೆ ಅಂತಂದರೆ ಪ್ರೈಸ್ ಜಾಸ್ತಿನೇ ಇರುತ್ತಲ್ವ. ಪೋಲಾರ್ ಬೇರಲ್ಲಿ ಐಸ್ ಕ್ರೀಮ್ ತಿನ್ನೋಣ ಅಂಥೇಳಿ ಬಂದಿರೋದು. ನಮ್ಮ ಮನೆಯಿಂದ ಹೋಗ್ತಾ ಆನ್ the ವೇನೇ ಸಿಗುತ್ತೆ. ಬಟ್ ಆದರೆ ನ್ಯಾಚುರಲ್ಸ್ ಅಂತೇಳಿ ಈ ಬನಶಂಕರಿಯಿಂದ ಒಂದೆರಡು ಸ್ಟಾಪ್ ಮುಂದೆ, ಸೊ ನಿಯರ್ ಯಡಿಯೂರು, ಸೊ ಅಲ್ಲಿ ಟೆಂಡರ್ ಕೋಕೋನಟ್ ಚೆನ್ನಾಗಿರುತ್ತೆ ಐಸ್ ಕ್ರೀಮ್, ತುಂಬ ಚೆನ್ನಾಗಿರುತ್ತೆ. ನ್ಯಾಚುರಲ್ಸಲ್ಲಿ ಈ natural fruits flavour ice cream ಕೊಡ್ತಾರಲ್ಲ, ತುಂಬ ಚೆನ್ನಾಗಿರುತ್ತೆ. ನಂಗೆ ಅಲ್ಲಿ ತುಂಬ ಇಷ್ಟ. ಸೊ ಪೋಲಾರ್ ಬೇರಲ್ಲೂ ಕೂಡ ಚೆನ್ನಾಗಿರುತ್ತೆ, ಬಟ್ ಅಲ್ಲಿ ಇನ್ನೂ ಇಷ್ಟ ಆಗುತ್ತೆ. ಒಂಥರ AC ರೂಮಲ್ಲಿ ಇಲ್ಲಿ ಕುತ್ಕೊಂಡು ಐಸ್ ಕ್ರೀಮ್ ತಿನ್ನೋದೊಂಥರ ಫೀಲ್ ಕೊಡುತ್ತೆ. ಸೊ ಚೆನ್ನಾಗಿತ್ತು. ನಮ್ಮ ಹಸ್ಬೆಂಡ್ ಮ್ಯಾಂಗೋ ಸೀಸನ್ ಅಲ್ವಾ, ಹಾಗಾಗಿ ಮ್ಯಾಂಗೋ ಸ್ಪೆಷಲ್ ತೊಗೊಂಡಿದ್ರು. ನಾನು ಡ್ರೈ ಫ್ರೂಟ್ಸ್ ಸ್ಪೆಷಲ್ ತೊಗೊಂಡಿದ್ದೆ. ಸೊ ಐಸ್ ಕ್ರೀಮನ್ನೆಲ್ಲ ಫ್ಯಾಮಿಲಿ ಜೊತೆ ಕುತ್ಕೊಂಡು ನಾನು, ನಮ್ಮ ಹಸ್ಬೆಂಡ್, ಮಕ್ಕಳು ಸೊ ಎಂಜಾಯ್ ಮಾಡ್ತಾಯಿದ್ದೀವಿ. ಬೆಳಗ್ಗೆನೇ ಗುರು ಹಿರಿಯರ ಆಶೀರ್ವಾದ ಆಯಿತು, ಭಗವಂತನ ಆಶೀರ್ವಾದ ಆಯಿತು. ಖುಷಿಯಾಗಿ ಎಲ್ಲೋ ಒಂದು ಕಡೆ ಬಂದು ಈ ಥರ ಐಸ್ ಕ್ರೀಮ್ ತಿಂದ್ಕೊಂಡು ಖುಷಿಯಾಗಿ ಮನೆಗೆ ಹೋಗ್ತೀವಿ. ಸೊ ನಮ್ಗೆ ಅದೇ ಸ್ಪೆಷಲ್. ಬೆಳಗ್ಗೆ ಒಬ್ರಿಗೊಬ್ರು ವಿಶ್ ಮಾಡ್ಕೊಂಡ್ವಿ, ಫೋಟೋಸ್ನೆಲ್ಲ ಕಲೆ ಹಾಕಿದ್ನಲ್ಲ, ಸೊ ಅದನ್ನು ಇಬ್ಬರು ಕೂಡ ಸ್ಟೇಟಸ್ಗೆ ಹಾಕ್ಕೊಂಡ್ವಿ ವಾಟ್ಸಪ್ಪಲ್ಲಿ. ಸೊ ಹೀಗೆ ಸಿಂಪಲ್ಲಾಗಿ ನಮ್ಮ ಒಂದು ವೆಡ್ಡಿಂಗ್ ಡೇ ಅನ್ನೋದು ಹೋಗ್ತಾ ಇದೆ.
ಸೊ ಏನಂದರೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು. ತೀರಾ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋದು ಒಂದು ಸಂಬಂಧದಲ್ಲಿ, ಆ ಎಕ್ಸ್ಪೆಕ್ಟೇಷನ್ ಅನ್ನೋದು ತುಂಬ ಅತಿಯಾಗಿದ್ದಾಗ ನಮಗೆ ನಿರಾಸೆ ಆಗೋದು, ಹತಾಶೆ ಆಗೋದು, ಈ ಥರ ಎಲ್ಲ ಆಗುತ್ತೆ. ಒಂದು ಲಿಮಿಟೆಡ್ ಆಗಿರಬೇಕು. ಕೆಲವೊಮ್ಮೆ ನೀವು ಬಯಸಿದ್ದು ಆ ಕಡೆಯಿಂದ ಎಕ್ಸ್ಪೆಕ್ಟೇಷನ್ಸ್ ನಿಮ್ದು ಏನಾದರೂ ತುಂಬ ಹೈ ಆಗಿದ್ದರೆ ನಿಮ್ಗೆ ಸಿಕ್ಕಲಿಲ್ಲ ಅಂದರೆ ನಿರಾಶೆ ಆಗೋದು. ಸೊ ಈ ಥರ ಆಗುತ್ತೆ. ಆದಷ್ಟು ಹೇಗಿದ್ದಾರೋ ಹಾಗೆ ಒಬ್ರನ್ನೊಬ್ಬರು ಅಕ್ಸೆಪ್ಟ್ ಮಾಡಬೇಕು. ಮತ್ತು ಹೊಂದಾಣಿಕೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಒಬ್ರಿಗೊಬ್ಬರು ಹೊಂದ್ಕೊಂಡು ಹೋಗಬೇಕು. ಸೊ ಹಾಗಿದ್ದಾಗ ರಿಲೇಷನ್ಶಿಪ್ ಅನ್ನೋದು ಉಳಿಯುತ್ತೆ. ಸೊ ಆ ಕಡೆಯಿಂದ ಎಳೀತಾ ಇದ್ದರೆ, ಈ ಕಡೆಯಿಂದ ಎಳೀತಾ ಇದ್ದರೆ ಹಗ್ಗ ಏನಾಗುತ್ತೆ, ಕಿತ್ತೋಗ್ಬಿಡುತ್ತೆ ಅಷ್ಟೇ. ಒಬ್ಬರು ಎಳ್ದಾಗ ಒಬ್ಬರು ಸ್ವಲ್ಪ ಬಿಡಬೇಕು, ಉಳಿಯುತ್ತೆ ಹಗ್ಗ. ಅಂದರೆ ಸಂಸಾರ ಅನ್ನೋದು ಉಳಿಯುತ್ತೆ. ಸೊ ತುಂಬಾ ಒಂದು ಹೊಂದಾಣಿಕೆ, ಅನ್ಯೋನ್ಯತೆ, ಪ್ರೀತಿ ಇದ್ದರೆ ಸಂಬಂಧ ಅನ್ನೋದು, ಜೀವನ ಅನ್ನೋದು ಚೆನ್ನಾಗಿ ನಡ್ಕೊಂಡೋಗುತ್ತೆ. ಯೋಹಿತ್ ಫಸ್ಟ್ ಡೇ School ಇದು. ಆ್ಯಕ್ಚುಲಿ ಪ್ರಿ KGಗೆ ಹೋಗಿದ್ದ, ಆವಾಗಲೂ ಅತ್ತಿರಲಿಲ್ಲ.
ಲಾಸ್ಟ್ ಇಯರೇ ಹೋಗಿದ್ಯಾ, ಇನ್ನು ಈ ಇಯರ್ ಹತ್ರ ಹೆಂಗೆ?
ಬಟ್ ಇವತ್ತು ಅಳಕ್ಕೆ ಶುರು ಮಾಡಿಬಿಟ್ಟಿದ್ದಾನೆ
ಹ್ಞೂ,
ಕಾಪಿ ಕೊಡಮ್ಮ.
ನೋಡಿ.
ಲಾಸ್ಟ್ ಇಯರ್ ಹೋಗಿಲ್ವಲ್ಲ ನಾವು ಎಲ್ಲಿ ಹೋಗಮ್ಮ.
ಅಳ್ಬಾರ್ದಮ್ಮ.
ಲಾಸ್ಟ್ ಇಯರೇ ಹೋಗಿತ್ತಲ್ಲೇ ಮಗ.
ಲಾಸ್ಟ್ ಇಯರ್ ಅಳ್ಳಿಲ್ಲ, ಯಾಕೆ ಈ ಇಯರ್ ಅಳ್ತಾ ಇರೋದು? ಹಾಂ, ಅಳಬಾರ್ದು, ಅಳಬಾರ್ದು, ಅಳಬಾರ್ದು.
ಯಾಕಮ್ಮ ಆಗ್ತಿಲ್ಲ ನೀನು ಲಾಸ್ಟ್ ಇಯರ್? ಇವಾಗ ಯಾಕೆ ಅಳ್ತಾ ಇರೋದು? ಹಾಂ,
ಖುಷಿಯಾಗಿ ಹೋಗ್ಬೇಕು ಸ್ಕೂಲ್ಗೆ. ಹ್ಞೂ, ಕಲಿಯೋಕ್ಕಲ್ವ ಬಂದಿರೋದು. ಅಳ್ತಾರ ಮಧ್ಯಾಹ್ನಕ್ಕೆಲ್ಲ? ಮಧ್ಯಾಹ್ನಕ್ಕೆಲ್ಲ. ಹ್ಞೂ ಬಿಡಿ.
ಈಗ ಹೋಗಮ್ಮ, ಹುಷಾರಾಗಿ ಹೋಗಮ್ಮ, ಬಾಯಮ್ಮ.
ಹ್ಞೂ, ಎಲ್ಲ ಫ್ರೆಂಡ್ಸ್.
ಫ್ರೆಂಡ್ಸ್, ಆಮೇಲೆ ಮತ್ತೊಂದು ವಿಷಯ, ಯೋಹಿತ್ ಫಸ್ಟ್ ಡೇ School ಅಂಥೇಳಿ ನಾನು ಕಮ್ಯುನಿಟಿ ಪೋಸ್ಟ್ನಲ್ಲಿ ಫೋಟೋನ ಶೇರ್ ಮಾಡಿದೆ. ಅದಕ್ಕೊಬ್ಬರು ಬಂದುಬಿಟ್ಟು ಹೆಂಗೆ ಕಮೆಂಟ್ ಮಾಡಿದರು ಅಂತಂದರೆ, ಯಾರು ಸೀಮೆಗೆಲ್ದಿದ್ದು, ಯಾವ ಮಕ್ಕಳು ಸ್ಕೂಲ್ಗೆ ಹೋಗಲ್ವಾ, ಹಾಗೆ ಹೀಗೆ, ಟಿವಿಗೆ ನ್ಯೂಸ್ ಚಾನಲ್ಗೆ ಹಾಕ್ಬಿಡಿ ಅಂತೆಲ್ಲ ಕಮೆಂಟ್ ಮಾಡಿದರು. ನೋಡಿ, ನಾವು ಇಲ್ಲಿಂದ ನಿಮ್ಮನ್ನೆಲ್ಲ ನಮ್ಮವರು ಅಂತ ಹೇಳಿ ನಾವು ಫೋಟೋಸ್ನಾಗಲಿ ವೀಡಿಯೋಸ್ನಾಗಲಿ ಮಾಡಿರ್ತೀವಿ. 50,000 ಫಾಲೋವರ್ಸ್ನ ತೊಗೊಳ್ಳೋದು ಸುಮ್ಮನೆ ಅಲ್ಲ. ಒಂದೊಂದು ವೀಡಿಯೋ ಮಾಡೋದು ಏನು ಎಫರ್ಟ್ ಇರುತ್ತೆ, ಕಷ್ಟ ಇರುತ್ತೆ ಅಂತೇಳಿ ನಮ್ಗೆ ಗೊತ್ತು. ಈವನ್ ನಾನು ಕೂಡ ನನ್ನ ಚಾನಲಲ್ಲಿ ನೋಡಿರಲಿಲ್ಲ. ನನ್ನ ವ್ಯೂವರ್ ಒಬ್ಬರು ಹೇಳಿದರು ನನಗೆ, ತುಂಬಾ thanks ಅವರಿಗೆ, 1,000 ವೀಡಿಯೋ ಹಾಕಿದ್ದೀರಾ ಅಂತೇಳಿ. ತುಂಬಾ ಖುಷಿ ಆಯಿತು. ಅಷ್ಟು ಎಫರ್ಟ್ ಹಾಕಿ ಮಾಡ್ತಿರ್ತೀವಿ. ಎಲ್ಲೋ ಒಂದು ಕಡೆ ಯಾರೋ ಒಬ್ಬರು ಬಂದು, ಅವರು ಯಾರು ಈ ID ಅಂತ ನೋಡಿದಾಗ, ಸೊ ಅವ್ರು ಹಾಕಿದ್ದಿದ್ದು ವೀಡಿಯೋನೇ ವರ್ಸ್ಟ್ ಆಗಿತ್ತು. ಅಂಥದ್ರಲ್ಲಿ ನನ್ನ ಚಾನಲ್ ಬಗ್ಗೆ ಬಂದು ನಾನು ಹಾಕಿರೋ ಮಗುವಿನ ಫೋಟೋಗೆ ಬಂದು ನೆಗೆಟಿವಾಗಿ ಕಮೆಂಟ್ ಮಾಡ್ತಾರೆ. ಕೆಲವು ಜನರ ಗುಣನೇ ಹಾಗೆ ಅಲ್ವಾ, ಅವ್ರ ಮನೆ ಮುಂದೆ ಹೆಗ್ಗಣ ಸತ್ತು ಬಿದ್ದಿದ್ರು ನಮ್ಮನೆ ಮುಂದೆ ನೊಣ ಸತ್ತು ಬಿದ್ದಿರೋದನ್ನು ಬಂದು ತೋರಿಸ್ತಾ ಇರ್ತಾರೆ. ಸೊ ತಲೆ ಕೆಡಿಸ್ಕೊಳ್ಳಲ್ಲ, ಬಟ್ ಮಕ್ಕಳ ವಿಷಯಕ್ಕೆ ಮಾತಾಡ್ತಾರೆ ಅಂತ ಅಂದಾಗ ನಂಗೆ ತುಂಬಾ ಹರ್ಟ್ ಆಗುತ್ತೆ. ಹೌದು, ನನ್ನ ಮಕ್ಕಳೇ ನನ್ನ ಪ್ರಪಂಚ, ನನ್ನ ಮಕ್ಕಳೇ ನನಗೆ ಸರ್ವಸ್ವ. ಸೊ ನನ್ನ ಫ್ಯಾಮಿಲಿನೇ ನನಗೆಲ್ಲ.